Neeiralujotheyali ಹೊಸ ಕತೆ ಇವತ್ತಿಂದ ಶುರುವಾಗ್ತಾ ಐತೆ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅಂದರೆ ನಿಜವಾಗ್ಲೂ ಇದು ಏನು ಟೈಟಲ್ ಕೇಳೋದಕ್ಕೆ ಅಷ್ಟು ಚೆನ್ನಾಗಿದೆ. ಮುಂದೇನಾಗುತ್ತೆ, ಈ ಕಥೆಯಲ್ಲಿ ಯಾವ್ಯಾವ ಪಾತ್ರಗಳು ಬರುತ್ತೆ, ಏನು ಅಂದ್ಬಿಟ್ಟು, ಊರ್ಮಿಳ ಯಾರು, ಊರ್ಮಿಳ ಯಾಕೆ ಅಷ್ಟು ಕೊಬ್ಬು ತೋರಿಸ್ತಾಳೆ ಅಂತ ಅಂದ್ಬಿಟ್ಟು ಮುಂದಿನ ಎಪಿಸೋಡ್ಗಳಲ್ಲಿ, ಮುಂದಿನ ಸಂಚಿಕೆಗಳಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ದಯವಿಟ್ಟು ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ಇವತ್ತಿಂದ ಸ್ಟೋರಿ ಶುರುವಾಗ್ತಾ ಇದೆ. ಕತೆ, ಹೊಸ ಕತೆ ಬರ್ತಾ ಇದೆ ನಿಮ್ಮ ಮುಂದೆ. ಪ್ರತಿನಿತ್ಯ ಈ ಕತೆಯ ಸಾರಾಂಶ ಎಲ್ಲ ಬರ್ತಾ ಇರುತ್ತೆ. ಸೊ ನಾನು ಹೇಳ್ತಾ ಹೋಗ್ತೀನಿ, ನೀವು ಕೂಡ ನೋಡ್ತಾ ಹೋಗಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋವಂಥ ಕತೆ ಅಂತಲೇ ಹೇಳ್ಬೋದು. ತುಂಬಾ ಏನು ಒಂದು ಸರ್ಪ್ರೈಸ್ಗಳಿದೆ, ಮತ್ತು ಒಂದು ಆತಂಕ, ಭಯ, ಮತ್ತು ಎಲ್ಲದು ಮಿಕ್ಸ್ ಆಗಿರೋವಂಥದ್ದು. ಊರ್ಮಿಳ ಕೊಬ್ಬು ಹೇಗೆ ಕರಗಿಸ್ತಾನೆ ನಮ್ಮ ಕೃಷ್ಣ ಅಂತ ಅಂದ್ಬಿಟ್ಟು ನೋಡೋ ಅಂಥ ಒಂದು ಕತೆ ತುಂಬಾ ಚೆನ್ನಾಗಿದೆ. ಸೊ ಇವತ್ತಿಂದ ಸಂಜೆ ಏಳು ಗಂಟೆಗೆ ಶುರುವಾಗ್ತಾ ಇದೆ, ನಿಮ್ಮ ಮುಂದೆ ಬರ್ತಾ ಇದೆ ಅಂತ ಹೇಳ್ತಾ ಈ ಕತೆ ನೋಡೋದಕ್ಕೆ ಎಲ್ಲರೂ ತಯಾರಾಗಿರಿ, ಪ್ರತಿನಿತ್ಯ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿಂದ ಹೊಸ ಕತೆ ಶುರುವಾಗ್ತಾ ಇದೆ, ನಿಮ್ಮೆಲ್ಲರ ಪ್ರೋತ್ಸಾಹ ನನ್ನ ಮೇಲಿರಲಿ ಅಂತ ಹೇಳ್ತಾ ಈ ನೀನಿರಲು ಜೊತೆಯಲ್ಲಿ, ಆಹಾ ಎಷ್ಟು ಚೆನ್ನಾಗಿದೆ ಅಲ್ಲ. ನೀ ಇರಲು ಜೊತೆಯಲ್ಲಿ ಬಾಳೆಂದು ಹಸಿರಾದಂತೆ. ಆಹಾ, ಸೂಪರಾಗಿರೋ ಸ್ಟೋರಿ ಬರ್ತಾ ಇದೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.